ಉಪಾಸ್ಮಹೇ ನರಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಮಿಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಭಾರತೀಯ ಸಂತ ಮಹಾಪರಿಷತ್ತು ಎರಡು ಪ್ರಮುಖ ಕ್ರಿಯಾ ಯೋಜನೆಗಳನ್ನು ಜಾರಿಗೊಳಿಸಲಿಕ್ಕೆ ಹೊರಟಿದೆ ಅನ್ನೋದನ್ನು ತಿಳಿದು ಬಹಳ ಸಂತೋಷ ಆಯಿತು. ಒಂದು ಏಕರೂಪ ಆಚಾರ ಸಂಹಿತೆ, ಇನ್ನೊಂದು ಸಂಸ್ಕಾರ ಶಿಕ್ಷಣ, ಏಕರೂಪ ಸಾಮಾನ್ಯ ಸಂಸ್ಕಾರ ಶಿಕ್ಷಣ. ಇವೆರಡೂ ಕೂಡ ಇಂದು ಬಹಳ ಅಗತ್ಯ ಇದೆ. ಯಾಕೆಂದರೆ ಇನ್ನೂ ನಮ್ಮ ದೇಶದ ಅನೇಕರಿಗೆ ತಮ್ಮ ಜೀವನದಲ್ಲಿ ಇರಬೇಕಾದ ಅತ್ಯಂತ ಕನಿಷ್ಠ ಮಿನಿಮಮ್ ಆಚರಣೆಗಳ ಬಗ್ಗೆ ಕಲ್ಪನೆ ಇಲ್ಲ. ಅಲ್ಲದೆ ಅದಕ್ಕೆ ಪೂರಕವಾದ ಸಂಸ್ಕಾರಪ್ರದವಾದ ಶಿಕ್ಷಣವೂ ಕೂಡ ಇಲ್ಲ. ಈ ಆಚಾರ ಸಂಹಿತೆ ಅಂದರೆ, ಆಚಾರ ಅಂದರೆ ಆಚರಣೆ. ಒಬ್ಬ ಭಾರತೀಯ ಅಥವಾ ಒಬ್ಬಳು ಭಾರತೀಯ ಮಹಿಳೆ ಪ್ರತಿನಿತ್ಯ ಏನನ್ನ ಕನಿಷ್ಠ ಮಾಡಲೇಬೇಕು ಅನ್ನುವ ಒಂದು ಚಿಂತನೆ ಇದೆ. ಅದರಲ್ಲಿ ಎಲ್ಲ ದೇವತೆಗಳಿಗೂ ಋಣಸಂದಾಯ ಮೊದಲಾದ ಶ್ರೇಷ್ಠ ಚಿಂತನೆಗಳು ಆ ಆಚಾರದ ಹಿನ್ನೆಲೆಯಲ್ಲಿ ಇವೆ. ಅಂಥ ಆಚಾರ ಎಲ್ಲರಿಗೂ ಬೇಕಾಗಿದೆ. ಆದರೆ ಅದು ಇವತ್ತು ಬಹಳ ಕೊರತೆ ಇದೆ.
ಹಾಗೆಯೇ ಶಿಕ್ಷಣದಲ್ಲಿ ಪಾಶ್ಚಾತ್ಯ ಪ್ರಭಾವಿತ ಶಿಕ್ಷಣ ಇನ್ನೂ ಕೂಡ ಮುಂದುವರೆದಿದೆ. ಹೀಗಾಗಿ ಸಂಸ್ಕಾರಪ್ರದ ಶಿಕ್ಷಣ ಇವತ್ತು ತುಂಬ ಕಡಿಮೆಯಾಗಿಬಿಟ್ಟಿದೆ. ಕೆಲವೊಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ತಮ್ಮ ಆಸಕ್ತಿಯಿಂದ ಅದನ್ನು ಮಾಡ್ತಾ ಇದ್ದರೂ ಕೂಡ ಅದಿನ್ನೂ ಸಾರ್ವತ್ರಿಕ ಆಗಲಿಲ್ಲ, ಅನೇಕರಿಗೆ ಸಿಕ್ಕಲಿಲ್ಲ.
ಹೀಗಾಗಿ ನಾವು ಆಚರಣೆ ಅಥವಾ ಆಚಾರದಲ್ಲೂ ಮತ್ತು ಶಿಕ್ಷಣದ ವಿಷಯದಲ್ಲೂ ತಪ್ಪು ಹೆಜ್ಜೆಗಳನ್ನಿಟ್ಟುಕೊಂಡು ಅನೇಕ ಕಾಲದ ತನಕ ದೂರದ ತನಕ ಬಂದ್ಬಿಟ್ಟಿದ್ದೇವೆ. ಈಗಲಾದರೂ ನಾವು ತಿದ್ಕೊಳ್ಳೇಬೇಕಾಗಿದೆ. ವಿಶ್ವಮಾನ್ಯವಾದಂತಹ ಸಂಸ್ಕೃತಿ ನಮ್ಮದು. ಆದರೆ ನಮ್ಮಲ್ಲಿ ಅನೇಕರು ಅದನ್ನು ಅನುಸರಿಸ್ತಾ ಇಲ್ಲ ಅನ್ನೋದು ಇಲ್ಲಿರುವ ಕೊರತೆ. ಭಾರತೀಯ ಸಂತ ಮಹಾಪರಿಷತ್ತು ಅದನ್ನು ಅರಿತುಕೊಂಡು ಎಲ್ಲ ಸಂತರನ್ನು ಒಗ್ಗೂಡಿಸಿ ಈ ಎರಡು ಯೋಜನೆಗಳನ್ನು ಜಾರಿ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೆ. ಬಹಳ ಅದ್ಭುತವಾದ ಕೆಲಸ. ಅದು ಕೂಡ ಸಂಕ್ರಮಣದ ಶುಭ ಸಂದರ್ಭದಲ್ಲಿ ಪ್ರಾರಂಭ. ಸಂಕ್ರಮಣ ಅಂದರೆ ಉತ್ತರಾಯಣದ ಶುಭಾರಂಭದ ಕಾಲ. ಉತ್ತರಾಯಣ ಅಂತಂದರೆ ಉತ್ತಮ ಗತಿಗೆ ಹೋಗುವ ಕಾಲದ ಒಂದು ಆರಂಭ. ಈ ಶುಭ ಪರ್ವ ಕಾಲದಲ್ಲಿ ಪ್ರಾರಂಭ ಆಗ್ತಾ ಇರೋದ್ರಿಂದ ಮುಂದೆ ಭಾರತ ದೇಶ ಕೂಡ ಉತ್ತಮ ಗತಿಗೆ ಹೋಗುವಂಥ ಸಂಭವ ಕಾಣ್ತದೆ. ಎಲ್ಲ ಸಂತರ ಒಗ್ಗೂಡುವಿಕೆಯಿಂದ, ಹೆಚ್ಚಿನ ಪ್ರಯತ್ನದಿಂದ ಆ ಕಾಲ ಹತ್ತಿರ ಬರಲಿ, ಈ ಕಾರ್ಯಕ್ರಮ ಚಂದವಾಗಿ ಮೂಡಿ ಬರಲಿ ಅಂತ ಹಾರೈಸ್ತೇವೆ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.